ನಮ್ಮಪ್ಪ ನಮ್ಮಮ್ಮ ಇವಾಗಾದರೂ ನನ್ನ ಹತ್ರ ಚೆನ್ನಾಗಿ ಆಗ್ಬೋದಾ? ಹಾಂ, ನನ್ನ ಬಾರಮ್ಮ ಇರು ಇಲ್ಲಿ ನಮ್ಮನ್ನು ನೋಡ್ಕೊಂಡು ಅಂತ. ಎಷ್ಟು ದಿವಸ ಅಂತ ಸಹನ ಅಂಬಳಿದ್ಲು, ಅದಕ್ಕೆ ನೋಡ್ಕೊಂತಾಳೆ ಬಿಡು, ಇರೋಣ ಇರೋಳೊಬ್ಬ ಮಗಳು ಮದುವೆ ಮಾಡ್ಕೊಂಡು ಅಳಿಯನ್ನ ಇಲ್ಲೇ ಇಕ್ಕೊಂಡ್ರಾತು ಅಂತ ಅನ್ಕೊಂಡಿದ್ಲು. ಇವಾಗ ದೊಡ್ಡ ಜಮೀನ್ದಾರ ಮನೆಗೆ ಕೊಟ್ಟರು ನಮ್ಮಮ್ಮಯ್ಯ, ನಮ್ಮಮ್ಮಯ್ಯನೂ ನಮ್ಮಪ್ಪಯ್ಯ. ಇವಾಗ ಅವರಂತೂ ಬರಲ್ಲ, ಬಂದಿಲ್ಲ ಇರಲ್ಲ. ಯಾಕಂದರೆ ಅವನು ಒಬ್ಬನೇ ವಾರಸ್ದಾರ, ಒಬ್ಬನೇ ಅವನು ಮಗ ಆಗಿರೋದ್ರಿಂದನ ಇವಾಗ ಇಲ್ಲಿ ಯಾರೂ ಇರಲ್ಲ. ಅದಕ್ಕೆ ನಾನೇ ಹೋಗಿ ಏನಾದರೂ ಇರ್ಬೋದಲ್ಲ, ಇವ್ರು ನೋಡ್ಕೊಂಡು ಚೆನ್ನಾಗಿರ್ತೀನಿ ಅಂತ ಹೇಳ್ಬೋದಲ್ಲ ಅಲ್ವೇ? ಇವಾಗ ಏನಾದರೂ ಮನಸ್ಸೆಲ್ಲ ಕರಗಿ ಏನಾದರೂ ಒಪ್ಕೋಬೋದೆ ನಮ್ಮಪ್ಪ ನಮ್ಮಮ್ಮ ಅನ್ನಿಸ್ತೈತಿ. ಹ್ಞೂ ಕುಕ್ಕೊಂಡವ್ರಿಬ್ರು ಹೊರಗೆ ನೋಡೋಣ, ಹೋಗ್ತೀನಿ ಅದೇ. ಹ್ಞೂ ನೋಡೋಣ, ಕರೀತಾರೇನೋ ಮಾತಾಡಿಸ್ತಾರೇನೋ ನೋಡೋಣ. ಕರೆದ್ರೆ ಸಾಕಾಗೈತೆ. ನಾನಂತೂ ಇಷ್ಟು ದೇವ್ರಿಗೆ ಹರಕೆ ಮಾಡ್ಕೊಂಡಿದ್ನು. ಏನಂತಂದ್ರೂ ನಾವೆಷ್ಟೇ ಬೇರೆಯವ್ರ ಸುಮ್ಮನೆ ಮೇ ಬೇರೆಯವ್ರ ಮ್ಯಾಗಳು ಸೇಡಿಗೆ, ಕೆಂಪಿ ಮ್ಯಾಗಳು ಸೇಡಿಗೂ, ಈ ದಿವ್ಯ ಮೇಡು ಮ್ಯಾಗಳು ಸೇಡಿಗೂ ನಾವು ಅಪ್ಪ ಅಪ್ಪ ಅಂತೇಳಿ ಅನ್ಕೊಂಬಕ್ಕೆ ಹೋದ್ರೂ ಅದೇನೇ ಅಂದರೂ ಇಷ್ಟ ಆಗಲ್ಲ. ನಮ್ಮ ಸ್ವಂತ ಅಪ್ಪ ಅಮ್ಮನೇ ವಾಸಿ, ಅವರೇ ಬೆಸ್ಟು ಅಂತ ಅನಿಸುತ್ತೆ. ಆದರೂ ಏನು ಮಾಡೋಣ, ಅವರು ಕರೀತಾರೆ ಹೆಂಗೋ ಮಾತು ತಗ್ಗಿ ನಾನೇ ಅಂತೀನಿ, ಹ್ಞೂ ಬರ್ತೀನಿ, ಇಷ್ಟು ದಿವಸ ಅಂತೂ ಸಹನ ಇದ್ಲು, ಇನ್ಮೇಲೆ ನಾನು ಬರ್ತೀನಿ ಅಂತ ಹೇಳ್ತೀನಿ. ಕೇಳಲ್ಲ ಅವ್ರು ಅಷ್ಟೊಂದು ನಾನು ಚೆನ್ನಾಗಿಲ್ಲ ಅಂತಂದ್ರೂ ಕಾಲು ನೋವು ಕಾಲು ನೋವು ಅಂತೇಳಿ ಅಷ್ಟೊಂದು ಅದ್ದಾಡಿದ್ರು ನಾನೊಂದು ದಿವಸನೂ ಅವರು ಬಾರಮ್ಮ ಹಾಸ್ಪಿಟ್ಲಿಗೆ ಕರ್ಕೊಂಡು ಹೋಗ್ತೀನಿ, ಹೆಂಗಿದೆಯಮ್ಮ ಅಂತ ಅವ್ನು ಮಾತಾಡ್ಸಿಲ್ಲ ಅಂತಂದ್ರೆ ಇವ್ರು ಒಪ್ಕೊಂತಾರ ಅಂತ ಒಂದು ಸತಿ ಅನಿಸುತ್ತೆ. ಹೆಂಗೆ ಒಪ್ಕೊಂಬ್ಲಿ ಬಿಡಲಿ, ನಾನೇ ಮೇಲೆ ಬಿದ್ದು ಹೋಗ್ಬೇಕು, ಮೇಲೆ ಬಿದ್ದು ಮಾತಾಡಿಸ್ಬೇಕು ಅಂತ ಒಂದು ಸತಿ ಅನಿಸುತ್ತೆ.
ಹೆಂಗನ ನಮ್ಮ ಮನೆ ಸಾನಮ್ಮ ಒಳ್ಳೆಯ ಮನೆ ಸೇರ್ತಮ್ಮ ಅಲ್ಲಿ.
ಕಣಪ್ಪ, ರಚ್ಚಮ್ಮನೂ ತುಂಬ ಒಳ್ಳೆಯದು, ಅವನು ಹುಡುಗ ತುಂಬ ಒಳ್ಳೆಯ ಸೃಜು ಭಾಳ ಒಳ್ಳೆ ಹುಡುಗ ಕಣಪ್ಪ. ಅಷ್ಟೊಂದು ಯಾರು ಅಂತ ಮನೆಯಾಗಿದ್ರು ನೋಡ ಇಲ್ಲಿ ಬಂದಾಗ ಎಷ್ಟು ಚೆನ್ನಾಗಿ ಅಡ್ಜಸ್ಟ್ ಮಾಡ್ಕೊಂತಾನೆ. ಹ್ಞೂ ಪಾಪ ಭಾಳ ಒಳ್ಳೆ ಕಣಪ್ಪ. ಇಂಥದ್ದೇ ಆಗ್ಬೇಕು ಅಂಥದ್ದೇ ಆಗಬೇಕು ಅಂತ ಇದು ಮಾಡಲ್ಲ. ಯಾತೊಂದು ಈಗಳಪ್ಪ ನೀರು ಬಿಟ್ಟು ಉಪ್ಪಾಕಿ ಒಣಮೆಣ್ಸಿನ್ಕಾಯಿ ಹಾಕಿ ಸಿಕ್ಕು ಬೇಕಾದ್ರೆ ಉಂಡೋಗ್ತಾನೆ ಅಂತ ಅಳಿಯ ಕಣಪ್ಪ. ಮರಗಿತ್ತ ಮಾರಾಯ ಸತ್ವಂತ ಅಂತ ನಮ್ಮ ಅಳಿಯ. ಹ್ಞೂ ಒಳ್ಳೆ ಅಳಿ ಸಿಕ್ಕವನು.
ನಮ್ಮ ಮಗಳೂ ಒಳ್ಳೆಳೆ, ಅಳಿಯನು ಒಳ್ಳೆಯನೆ. ಪಾಪ ಯಾತನ ಐತೆ ಎಲ್ಲನ ಐತೆ ಅಂತ ಜಾಗದಾಗನ ಐತೆ ಹಳೆ ಮನೆ ಹಂಗೆ ಹಿಂಗೆ ಅಂಬಾರೆ ಯಾರಾದ. ಯಾಕಂದರೆ ಹುಟ್ದಾಗಿಂದ ಅವ್ರ ಸಾವ್ಕಾರ ಚೆನ್ನಾಗಿದ್ದಾರೆ, ಮನೆ ಕಡಿಕೆಲ್ಲ ಅಡಿಕೆ ತೋಟ ಮನೇನು ಎಲ್ಲ ಚೆನ್ನಾಗೈತೆ. ನಮ್ಮಂಥ ಮನ್ಗೊಳಗೆ ಬಂದು ಅವ್ರು ಇರೋದು ಅಂತಂದರೆ ಹಂಗೆ ಅನಿಸುತ್ತೆ. ಹ್ಞೂ ನಾವು ಏನಾನ ಮಾಡಿ ಒಂದಿಟ್ಟು ಮನೆ ಪನೆ ಕಟ್ಕೆ ಬಕ್ಕಣಿ ಒಂದಿಟ್ಟು ಅಳಿಯ ಮಗಳು ಬಂದೋಗಕ್ಕೆ ಎಲ್ಲ ಚೆನ್ನಾಗಿರ್ಬೇಕು.
ನಾನು ಹೇಳಲಿಲ್ವೇ, ಉಪ್ಪು ಮೆಣ್ಸಿನ್ಕಾಯಿ ಕ್ಯೂ ಸಿಕ್ಕಿರೂ ಅಮೃತ ಅಂತ ಉಂಡೋಗ್ತಾನ ಅಂತ ಅಳಿಯ. ಮಾರಾಯ ಹೆಂಗ ಚೆನ್ನಾಗಿದ್ದಾರೆ ಬಿಡು ದೇವರು. ಅದಕ್ಕೆ ಮತ್ತೆ ನೋಡಿ ನಾವು ಕಷ್ಟಪಡೋದು ನೋಡಿ ಹಂಗೆ ಒಳ್ಳೆ ಮನೆಗೆ ಸೇರ್ಸಿದ್ನತ್ತ. ಹೆಂಗತ್ತ ನನ್ನ ಮಗಳು ಚೆನ್ನಾಗಿದ್ರೆ ಸಾಕಣಪ್ಪ. ಇವಳ್ದಂತೂ ಹಿಂಗೆ ಹಾಳಾಗೋತತ್ತ. ಇವಳ ಬಗ್ಗೆ ಇನ್ನೇನು ನಾವೇನು ತಲೆ ಕೆಡಿಸ್ಕೊಂಬಲ್ಲ, ಅಲ್ಲೇ ಸುಮ್ಮನಾದ್ವಿ ಇನ್ನು. ಅದಕ್ಕೆ ಮತ್ತೆ ಏಳು ಜನನಾದರೂ ಚೆನ್ನಾಗಿರಲಿ ನೋಡೋಣ. ಅದಿಲ್ಲ ಕರೀತಾರೇನು. ಹ್ಞೂ ಇಲ್ಲೇ ಓಡಾಡ್ತೀನಿ ಅತ್ಲಾಗಳಿಂದ ಇತ್ಲಾಗ ಇತ್ಲಾಗಳಿಂದ ಅತ್ಲಾಗೆ.
ನಡಿ ಎದ್ದು ಒಳಕ್ಕೆ ಹೋಗೋಣ ನಡಿ. ಹ್ಞೂ ಬಾಕ್ಲಿಗೆ ಕೇಳ್ತೀನಿ.
ಸುಮ್ಮನಿರಪ್ಪ ಅತ್ತ, ಅತ್ಲಾಗ ಯಾಕೆ ನೋಡ್ತೀಯ? ಹಾಂ, ನೀನು ನೋಡೋಕ್ಕೆ ಹೋಗ್ಬೇಡ, ನೀನು ನೋಡಿದ್ರೆ ಸಾಕು ಅಷ್ಟೇ ಸಿಟ್ಟು ಬರಲ್ಲ ನಿನಗೆ.
ಏ ನನಗೆ ನೋಡಿಬಿಟ್ರೆ ಅಷ್ಟು ಸಿಟ್ಟು ಬರೋದಿಲ್ಲ ನೋಡು. ಇವಳು ನೋಡಿಬಿಟ್ರೆ ನನಗೆ ಅಷ್ಟಿಷ್ಟು ಅಲ್ಲ ನೋಡಿ, ನಮ್ಮ ಮಾತಿಗೆ ನಮ್ಮ ಮಾತಿಗೆ ಬೆಲೆ ಕೊಟ್ಟಿದ್ರೆ ಇವಳ ಜೀವನ ಹೆಂಗಿರೋದು? ಹಾಂ, ಇವತ್ತು ನೋಡಿ ಹೆಂಗಿದಾನೆ ಪಾಪ ಅವನು. ಹಾಂ, ಅಲ್ಲ ನೋಡು, ಅವನ ಜೀವನ ಹಾಳು ಮಾಡಿದ್ಲಲ್ಲ, ಎಷ್ಟು ಇರ್ಬೇಕು ಇವಳಿಗೆ. ಹಾಂ, ಇವತ್ತು ನೋಡು ನಾವು ಹೆಂಗಿರ್ಬೋದಾಗಿತ್ತು ಅಂಬೋದೊಂದು ಈಟಾನ ಯೋಚನೆ ಮಾಡಲ್ಲ.
ಏ ಒಳ್ಳೆನ್ ಕಣಪ್ಪ ಸುನೀಲ, ಭಾಳ ಒಳ್ಳೆ ಮನುಷ್ಯ, ಮೂವರು ಒಳ್ಳೆಯವ್ರು ಕಣಪ್ಪ ಅವರು. ಯಾವ ಸುದ್ದಿಗೂ ಹೋಗಲ್ಲ ಇವತ್ತು, ಯಾರ್ಯಾರಿಗೂ ಒಂದು ಮಾತು ಬೈದಾರಲ್ಲ ಏನಿಲ್ಲ, ಅವ್ರಾಯ್ತು ಅವ್ರ ಬದುಕಾಯ್ತು. ಸುಮ್ಮ ಸುಮ್ಮನೆ ಇಲ್ಲದಿದ್ದು ಮಾಡ್ಕೊಂಡು ಸುಮ್ಮನಿರು.
ಹೆಂಗಿರ್ಬೋದಾಗಿತ್ತು ಅಲ್ಲಿ ನೆನೆಸ್ಕೊಂಡ್ರೆ ಒಟ್ಟು ಉರ್ದೋಗುತ್ತೆ. ಥೂ, ಇವತ್ತು ನೋಡಿ ನಮ್ಮ ಸಾನಮ್ಮ ನಮ್ಮ ಮಾತು ಕೇಳೋದಕ್ಕೆ ಇವತ್ತು ನೋಡಿ ಎಂಥ ಸುಖವಾಗೈತೆ. ಅದಕ್ಕೆ ಮತ್ತೆ ತಂದೆ ತಾಯಿ ಮಾತು ಕೇಳಬೇಕು ಅಂಬೋದು.
ಅಪ್ಪ ಗುಣ ಗುಣ ಅಂತ ಬೈಕೆಂತೈತಿ. ಹ್ಞೂ, ಜೋರಾಗೇನು ಮಾತಾಡ್ತಿಲ್ಲ, ಇಬ್ರು ಕುಕ್ಕಂಡು ಅಲ್ಲಿ ಗಂಡ ಹೆಂಡ್ತಿ ಮಾತಾಡ್ತಾ ಇದ್ದಾರೆ. ಹ್ಞೂ, ಯಾತಂತ ಕೇಳಲ್ಲ ಇಲ್ಗೇನು. ಏನಮ್ಮ ಎಲ್ಗ ಹೋಗ್ತಿ ಗೀತಮ್ಮ? ಎಲ್ಗೂ ಇಲ್ಲ, ನೀವಿಬ್ರು ಇಲ್ಲಿ ಕುತ್ಕೊಂಡು ಮಾತಾಡ್ತಿದ್ರಲ್ಲ ಅದಕ್ಕೆ ಬಂದೆ. ಏನು ಮದುವೆ ಆಯಿತು ಎಲ್ಲ ಆಯಿತು ಅಂತ ಒಂಥರ ನೆಮ್ಮದಿಯಾಗಿ ಇಬ್ಬರಲ್ಲ ಕುತ್ಕೊಂಡು ಮಾತಾಡ್ತಾ ಇದ್ದೀರಲ್ಲೇ. ಹ್ಞೂ ನಮ್ಮ ಮಾತಾಡ್ತಿದ್ವಿ, ಇವಳು ಹೋದ್ಲು ಅದಕ್ಕೆ ಸಿಟ್ಟು ಮಾಡ್ಕೊಂಡೈತಿ. ಅವಳ ಮಕ್ಕ ನೋಡಕ್ಕೆ ಅಲ್ಲಿ ನಡಿ ಎದ್ದು ಹೋಗೋಣ ಅಳಕ್ಕೆ ಅಂತೂ ಸುಮ್ಮನೆ ಇರಪ್ಪ, ಅವಳನ್ನ ಯಾಕೆ ನೋಡ್ತೀನಿ ನೀನು, ಅವಳು ನೋಡೋಕ್ಕೆ ಹೋಗ್ಬೇಡ ಅಂತ ನಾನು. ಅವಳಿಗೆ ಗೊತ್ತಾಗುತ್ತಾಗ, ಅಯ್ಯೋ ತಂದೆ ತಾಯಿ ಮಾತು ಕೇಳ್ದಾರೆ ಅಷ್ಟು ಉದ್ಧಾರ ಆಗೋದು, ಅಷ್ಟಾಗೈತೆ, ಕೇಳಲಿಲ್ಲ ಅಂತಂದರೆ ಉದ್ಧಾರ ಆಗ್ತಾರೆ ಅವರು. ಅಯ್ಯೋ ಯಾವತ್ತೂ ಉದ್ಧಾರ ಆಗಲ್ಲ. ಅಲೆ ಇಂಥವ ಮಸ್ತಾಗಿ ನೋಡೈತೆ, ಇವರಂತೂ ಯಾರೂ ಉದ್ಧಾರ ಆಗಲ್ಲ ಬಿಡು. ಹ್ಞೂ, ತಲೆ ಕೆಡಿಸ್ಕೋಬೇಡ್ರಿ. ಇವಾಗ ಇರೋಳ ಮಗಳು ಸುಮ್ಮನೆ ನೀವು ಕೊಟ್ಟು ಮದುವೆ ಮಾಡಿದ್ರೆ ಒಬ್ಳೆ ಸಾಕು ಅಂತ ಅನ್ಕಡೆ ದಿವ್ಯನು ಬರ್ತಾ ಹೋಗ್ತಾ ಚೆನ್ನಾಗಿರ್ತಾಳೆ, ಸುಮ್ಮ ಚೆನ್ನಾಗಿ ಇಟ್ಕೊಂಡು ಹೋಗ್ರಿ. ಮಾತಾಡ್ಸಂಗಿಲ್ವಲ್ಲ ಇವರು. ಹ್ಞೂ, ಮನಸ್ನಾಗೆ ನಾನು ಅಂದ್ಕೊಂತ ಇದೀನಿ ಮಾತಾಡಿಸ್ತಾರೆ ಅಂತ ಅತ್ಲಗಳಿಂದ ಇತ್ಲಾಗ ಇತ್ಲಗಳಿಂದ ಅತ್ಲಾಗ ಓಡಾಡ್ತಿದ್ರು ಮಾತಾಡ್ಸಲ್ವಲ್ಲ. ಇಬ್ಬರೇ ಇರ್ಬೇಕಂದ್ರೆ ಬೇಜಾರು. ಹಾಂ, ಸಾನನ ಹೆಂಗ ಒಳ್ಳೆ ಮನೆ ಸಿಕ್ಕಿದ್ಲು, ಅವಳ ಅದೃಷ್ಟ ನೋಡು. ಹ್ಞೂ, ಇವತ್ತು ಭಾಳ ಒಳ್ಳೆ ಮನೆ ಸಿಕ್ಕಿದ್ಲು ಬಿಡು, ಅವನು ತುಂಬ ಒಳ್ಳೆಯವನು ಕಣಮ್ಮ. ನನ್ನ ಅಳಿಯ ತುಂಬ ಒಳ್ಳೆಯವನು, ನನ್ನ ಮಗಳೂ ಒಳ್ಳೆಯವಳು, ಇವತ್ತು ನನ್ನ ಅಳಿಯನು ಒಳ್ಳೆಯನೇ. ಹ್ಞೂ, ಇವತ್ತು ನನ್ನ ಮಗಳೂ ಹೇಳ್ದಂಗೆ ಕೇಳ್ಕೊಂಡು ಅವ್ರು ನಮ್ಮ ಅಪ್ಪ ನಮ್ಮಮ್ಮ ಅಂತೇಳಿ ನಮ್ಮ ಮಾತಿ ಬೆಲೆ ಕೊಟ್ಕೊಂಡು ಇವತ್ತು ಇರೋದಕ್ಕೆ ಇವತ್ತು ನೋಡು ಅವಳಿಗೆ ಅಂತ ಒಳ್ಳೆ ಮನೆ ಸಿಕ್ತು. ಹೇಳ್ದಂಗೆ ಕೇಳಬೇಕು, ಅಪ್ಪ ಅಮ್ಮ ಹೇಳ್ದಂಗೆ ಕೇಳಿದ್ರೆ ಎಲ್ಲ ಒಳ್ಳೇದಾಗುತ್ತೆ ಜೀವನದಾಗೆ. ಮಾತಾಡ್ಸಲ್ಲ ನೋಡು, ಇಲ್ಲೇ ಎರಡು ಮೂರು ಸತಿ ಓಡಾಡ್ತಿದ್ರು ಮಾತಾಡ್ಸಲ್ಲ. ಯಾಕೆ ಇವಳು ಹಿಂಗೆ ಓಡಾಡ್ತಾ ಇದ್ದಾಳೆ? ಯಾಕೆ ಏನೋ ಕರೀತಾರೇನೋ ಇವಾಗಂತೂ ಮಗಳು ಮದುವೆ ಮಾಡಿರು ಕರೀತಾರೇನೋ ನಮ್ಮ ಅಪ್ಪ ನಮ್ಮಮ್ಮಯ್ಯ ಅಂತ ಓಡಾಡ್ತಾ ಇದ್ದಾಳೆ. ಹ್ಞೂ, ನಾವ್ಯಾತಕ್ಕೆ ಕರ್ದೆವು ಅವಳನ್ನ? ಹ್ಞೂ, ನಾವು ಕರೆಯೋಂಥ ಚಾನ್ಸೇ ಇಲ್ಲ, ನಾವೇನು ಕರೆಯೋಣ ಹೇಳು. ಹೆಂಗೋ ನಿಮ್ಮ ಇಷ್ಟಪ್ಪ, ಯಾರೇನು ಹೇಳೋಕ್ಕಲ್ಲ, ನಿಮ್ಮ ಅನುಕೂಲ ಹೆಂಗಿರುತ್ತೆ ಹಂಗೆ ಮಾಡ್ಕೊಂಡು ಹೋಗ್ಬೇಕಷ್ಟೇ. ಹ್ಞೂ, ಹೆಂಗೋ ಮಂಜಣ್ಣ ಮಂಜಣ್ಣ ಅಂಕಲ್ ಹೆಂಗೋ ಚೆನ್ನಾಗೇ ದುಡಿತಾರೆ, ಚೆನ್ನಾಗೆ ಒಳ್ಳೆ ಕೆಲಸಗಳೆಲ್ಲ ಮಾಡ್ತಾರೆ, ಕೆಲ್ಸಕ್ಕೆ ಹೋಗ್ತಾರೆ. ಏ ಮಂಜಣ್ಣ ಅಂಕಲ್ ದುಡಿತಾರೆ ಹೇಳ್ರಿ ಅಂದ್ರೆ ದುಡಿತೈತೆ ಕಣಮ್ಮ ನಮ್ಮ ಅಯ್ಯಪ್ಪ, ಬಲ್ ಚೆನ್ನಾಗಿ ದುಡಿತೈತಿ. ಹ್ಞೂ, ಚೆನ್ನಾಗಿ ದುಡಿತೈತೆ ಕಣಮ್ಮ.
ದಿವ್ಯಮ್ಮನೂ ವನಿಲಪ್ಪನೂ ಇಲ್ಲೇ ಇಕ್ಕೆಮ್ಮನ ಹೇಳು, ಇಲ್ಲಿಗೆ ಬಂದು ಇರ್ರಿ ಅಂತ ಹೇಳು. ವನಿಲಪ್ಪ ಇಲ್ಲೇ ಇರಲಿ ಹೇಳು, ಮನೆ ಮಳಿನಾಗಿ ನೋಡ್ಕೊಂಡು ನಮ್ಮ ಮನೆ ಹಾಕಿ ದಿವ್ಯಮ್ಮ ಇಲ್ಲೇ ಇರಲಿ ಹೇಳು, ಇಲ್ಲೇ ಇದ್ಕೊಂಡು ನಾವು ನೋಡ್ಕೊಂತೀವಿ. ಹ್ಞೂ, ಅವರು ನಮ್ಮನ್ನು ನೋಡ್ಕೊಂತಾರೆ, ನಾವು ಅವ್ರನ್ನ ನೋಡ್ಕೊಂತೀವಿ. ಇಲ್ಲೇ ಇರಲಿ ಹೇಳು.
ಓಹೋ, ಅವಳನ್ನು ಕೆಂಪ್ತಾರಂತೆ. ಹ್ಞೂ, ನಾನು ಅಂದ್ಕೊಂಡೆ ಏನಾನೋ ಒಂದು ಮಾಡ್ತಾರೆ ಇವರು, ಇವ್ರು ಎಂತಾರೆ ಇವರು ಅಂತ ಅಂದ್ಕೊಂಡೆ. ಅದು ಹಂಗೆ ಆಯ್ತು ನೋಡು. ಹ್ಞೂ, ಇವ್ರ ಬುದ್ಧಿ ಎಲ್ಲ ಇವಾಗ ಗೊತ್ತಾಗ್ತೈತೆ, ಇವ್ರ ಬಂಡವಾಳ ಎಲ್ಲ. ಥೂ, ಅಯ್ಯಪ್ಪ, ಎಂತೆಂಥ ಜನ ಇರ್ತಾರೋ ಏನೋ. ಅಯ್ಯಪ್ಪ ನೋಡು, ನನಗೊಂದಿಟ್ಟು ಮಗಳಾಗಿ ಸ್ವಂತ ಹೊಟ್ಟೆ ಹುಟ್ಟಿ ನನಗೊಂದಿಷ್ಟು ಒಂದು ಸತಿ ಕ್ಷಮಿಸೋ ಅಂಥದ್ದು ಬುದ್ಧಿ ಇಲ್ವಲ್ಲ, ಅಂಥ ಗುಣ ಇಲ್ವಲ್ಲ. ನಾನು ಅಂದ್ಕೊಂಡಿದ್ದು ಇವ್ರಿಗೆ ಒಳ್ಳೇದಂತೂ ಆಗಲ್ಲ, ಖಂಡಿತ ಹಾಳಾಗಿ ಹೋಗ್ತಾರೆ, ಹಾಳಾಗಿ ಹೋಗ್ತಾರೆ. ನನ್ನ ಅಪ್ಪನ ಅಮ್ಮ ಅಂತೇಳಿ ಅನ್ಕಂದಲ್ಲೇ ನಾನು ಇವತ್ತು ಈ ರೀತಿ ಮಾತಾಡ್ತಾ ಇದ್ದೀನಿ. ಹ್ಞೂ, ಎಂಥ ಒಂಥರ ಮನ್ಸಿಗೆ ಬೇಜಾರಾಗೈತೆ ಅಂದ್ರೆ ಅಷ್ಟು ಬೇಜಾರಾಗೈತೆ ನನಗೆ.
ಗೆ ಕಿವಿ ಕೊಟ್ಟು ಆಲಿಸ್ಕೊಂಡು ನೋಡ್ಕೊಂಡು ಹೋಗ್ತಾ ಇದ್ದಾಳೆ ನೋಡು. ಹ್ಞೂ, ಹೋಗ್ಲಿ ಸುಮ್ಮನೆ.
ಮಾಡೋದೆಲ್ಲ ಮಾಡಲಿ ಬಿಡು ಸುಮ್ಮನೆ. ಇವಾಗೇನು ನೀವು ಒಳ್ಳೆ ಒಳ್ಳೆ ಸಿಕ್ಕವನೆ, ಒಳ್ಳೆ ಮನೆಗೆ ಚೆನ್ನಾಗಿದ್ರ ಸುಮ್ಮನೆ ಯಾರು ತಲೆ ಕೆಡಿಸ್ಕೊಂಬಂಗೆ ನಿಮ್ಮ ಪಾಡಿಗೆ ನೀವು ಸುಮ್ಮನೆ ಚೆನ್ನಾಗಿರೋದು ನೋಡ್ರಿ. ಹ್ಞೂ, ತಲೆ ಕೆಡಿಸ್ಕೊಂಡಷ್ಟು ಭಾಳ ಭಾಳ ತಲೆ ಕೆಟ್ಟೋಗುತ್ತೆ. ಹ್ಞೂ, ಅವಳು ಕರೀತಾರೆ ಅಂತ ಓಡಾಡ್ತಾಳೆ, ಯಾಕೆ ಕರಿಯಕ್ಕೆ ಹೋಗ್ಬೇಡ್ರಿ. ಯಾಕೆ ಈ ಸಿಸಿ ಇಲ್ಲದ ಇವಾಗ ಯಾಕೆ ನಿಮ್ಮ ಮದುವೆಗೆ ಕರೆದಿಲ್ಲ? ಏ ಯಾರ್ಯಾರ ಹೇಳಿರು ಕರೀರಿ ಕರೀರಿ ಅಂತ ನಾವು ಅವಳನ್ನ ಕರಿಯಕ್ಕೆ ಹೋಗ್ಲಿಲ್ಲ. ಹ್ಞೂ, ಅವಳನ್ನ ಕರಿಯಕ್ಕೆ ಹೋಗ್ಲಿಲ್ಲ. ನಾವು ನಮ್ಮ ಪಾಡಿಗೆ ನಮ್ದು ಎಷ್ಟಾಯ್ತಾ ಸುಮ್ಮನೆ ಅಷ್ಟು ಕೆಲಸ ಮುಗಿಸ್ಕೊಂಡು ಬಂದರೆ ಸಾಕು ಅಂತೇಳಿ ಸಿಂಪಲಾಗಿ ನಮಗೆ ಹೆಂಗೆ ಮದುವೆನೂ ಆಯಿತು, ಎಲ್ಲ ಆಯ್ತು. ಅತ್ಲಾಗೆಲ್ಲ ಅವರೇ ಖರ್ಚಿಗೆ ಮದುವೆ ಮಾಡ್ಕೊಂಡ್ರು, ನಮ್ದೇನಿಲ್ಲ. ನನ್ನ ಜೊತೆ ಕಿವಿ ಹೊಲ ಕೊ ಕಿವಿ ಕೊಟ್ಟೆ ಇನ್ನಿ ಅದಕ್ಕೆ ರಿವರ್ಸ್ ಚೈನ್ ಮಾಡಿಸ್ಕೊಂಡು ಕೊಡಮ್ಮ ಅಂತ ಹೇಳ್ತಾಳೆ. ಹಿಂಗೆ ಹಿಂಗೆ ಹಾಕ್ಯಮ್ಮ ಅಂತ ಅಂತ ಗೆಜ್ಜೆ ಚೈನ್ ಅಂತ ಮಾಡಿಸ್ಕೊಂಡು ಕೊಡೋಣ ಅಂತ ಜೊತೆ ಕಿವಿಗೆ ಮಾಡಿಸ್ಕೊಂಡು ಕೊಟ್ಟಿದ್ದೀನಿ. ಅದಕ್ಕೆ ಸೆಟ್ಟು ಹಿಂಗೆ ಕಿವಿಗೆ ಹಿಂಗೆ ಹಾಕ್ಯಮ್ಮ ಅಂತದ್ದು ಮಾಡಿಸ್ಕೊಡೋಣ ಅಂತ ಅಂದ್ಕೊಂಡಿದ್ದೀನಿ. ಹ್ಞೂ, ಹಿಂಗೆ ಚೆನ್ನಾಗಿದ್ರೆ ಸಾಕಮ್ಮ. ಹ್ಞೂ, ನಾವು ಇವಾಗ ಒನಿಲನ್ನು ದಿವಮ್ಮನೆಲ್ಲೇ ಇರಿಸ್ಕೊಂಬನ ಅಂತ ಅನ್ಕೊಂಡಿದ್ದೀವಿ. ಇರ್ರಿ, ಎಲ್ಲ ಒಂದೇ ಮನೆಯಾಗಿದ್ರೇ ಚಂದ, ಒಂಥರ ಸಂತೋಷವಾಗಿ ಚೆನ್ನಾಗಿರ್ಬೋದು ನಗ್ನಗ್ತಾ. ಹ್ಞೂ, ನಮಗೇನಾನ ಒಟ್ಟಿಗೆ ಇರೋಕೆ ಚೆನ್ನಾಗಿ ನನಗೇನೋ ತುಂಬ ಇಷ್ಟ, ಆದರೆ ಹೊಂದಾಣಿಕೆ ಇರಲ್ಲ ಬಿಡು, ಯಾವುದಾದ್ರೂ ಒಂದು ಬರುತ್ತೆ ಎಂಬುದು ಒಂದು ಅಷ್ಟೇ. ಹ್ಞೂ, ಹೊಂದಾಣಿಕೆ ಇರಬೇಕು. ನೋಡಿದ್ರಲ್ಲ ವೀಕ್ಷಕರೇ, ಇವಾಗ ವೀಣಾ ಕರೀತಾರೆ, ತಂಗಿ ಇಲ್ಲ ಅಂತ ಅನ್ಕೊಂಡವಳೆ, ನಾವೇನು ಕರಿತೀವಿ? ಇಷ್ಟು ದಿವಸ ಇಲ್ಲ ನಾವು ಮದುವೆಗೆ ಕರೆದಿಲ್ಲ ಅಂತದ್ದ ಇವಳನ್ನ ಇವಾಗ ಇವಾಗ ಏನು ಕರಿಯಕ್ಕೆ ಹೋಗೋಣ ನಾವು? ಯಾವುದೇ ಕಾರಣಕ್ಕೂ ನಾವು ಇವಳನ್ನ ಕರಿಯಕ್ಕೆ ಹೋಗಲ್ಲ. ನೋಡ್ತಾ ಇರಿ, ಏನೇನಾಗ್ಬೋದಂತ ಮುಂದಿನ ಭಾಗದಲ್ಲಿ ನೋಡ್ತಾ ಇರ್ರಿ. ಹಾಗೆ ವಿಡಿಯೋ ಬಗ್ಗೆ ನಿಮ್ಮ ಅಭಿಪ್ರಾಯನ ಕಮೆಂಟ್ ಮಾಡಿ. ಹಾಗೆ ವಿಡಿಯೋ ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಶೇರ್ ಮಾಡಿ. ಇನ್ನೂ ಯಾರ್ಯಾರು ನಮ್ಮ ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ, ತಪ್ಪದೆ ಕೂಡಲೇ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಓಕೆ ವೀಕ್ಷಕರೇ, ಧನ್ಯವಾದಗಳು.